ಅಯ್ಯೋ, ಈಗ ಏನಪ್ಪ ಮಾಡೋದು? ನನಗೆ ಬೇರೆ ತವ್ರ ಮನೆನೇ ಇಲ್ದಂಗೆ ಆಗೋಯ್ತು. ಶಿಲ್ಪನ್ಗಾದ್ ಗತಿನೇ ನನಗೂ ಆಗೋಯ್ತು. ಏನು ಮಾಡಲಿ? ಯಾರ ಹತ್ರ ಹೇಳಿಸ್ಲಿ? ನಮ್ಮ ಅಪ್ಪನಿಗೂ, ನಮ್ಮ ಅಜ್ಜಿಗೂ, ನಮ್ಮ ಅಣ್ಣಗೂ. ಹಾಂ, ಇದೊಂದ್ಸಲ ಕ್ಷಮಿಸ್ಬಿಟ್ರಿ ಅಂತನ ಯಾರ ಹತ್ರನಾದ್ರೂ ಹೇಳ್ಸಿದ್ರೆ ಕ್ಷಮಿಸಿ ತವ್ರ ಮನೆಗೆ ಕರ್ಕೋಬೋದು ಅನ್ಸುತ್ತೆ. ಹ್ಞೂ, ಹೌದು, ನನ್ನ ಗಂಡಗೂ ನಮ್ಮ ಅತ್ತಿಗೂ ಈ ಊರಾಗೆಲ್ಲನ ವಿಷಯ ಗೊತ್ತಾಗೋಕ್ಕೂ ಮೊದಲು ಈ ಸಮಸ್ಯೆಯಿಂದನ ಹೊರಗೆ ಬರಲೇಬೇಕು. ನಾನು ತವ್ರ ಮನೆಗೆ ಹೋಗುವಂಥ ಅವಕಾಶ ಮತ್ತೆ ಬರಬೇಕು. ಏನು ಮಾಡೋದೀಗ? ಯಾರ ಹತ್ರ ಹೇಳ್ಸೋದು? ಹಾಂ, ನಮ್ಮ ಮಾವ. ಹೌದು, ನಮ್ಮ ಸಾವುಕಾರ ಸಿದ್ದಪ್ಪ ಮಾವನ್ಗೆ ಹೇಳಿದ್ರೆ ನಮ್ಮ ಅಪ್ಪನಿಗೂ ನಮ್ಮ ಅಜ್ಜಿಗೂ ನಮ್ಮ ಅಣ್ಣಗೂ ಹೇಳ್ತಾರೆ, ಅವ್ರ ಮಾತು ಕೇಳೇ ಕೇಳ್ತಾರೆ. ಆದರೆ ಈಗ ನಮ್ಮ ಮಾವರೂರಿಗೆ ಹೆಂಗೆ ಹೋಗೋದು? ಇನ್ನೂ ನೆನ್ನೆ ಇನ್ನು ಬಂದಿದೆ, ಈಗ ಆಲೇನೆ ಮಾವರೂರು ಅಂತೀಯ ಅಂತ ನನ್ನ ಗಂಡ ಕೇಳಿದ್ರೆ ಏನು ಹೇಳೋದು? ಆ ಥು, ಒಳ್ಳೆ ಪದ್ಧತಿ ಆಯ್ತಲ್ಲಪ್ಪ. ಏನಾನು ಒಂದು ಸುಳ್ಳು ಹೇಳಿ ಹೋಗ್ಬೇಕಲ್ಲ. ಸುಳ್ಳು ಹೇಳಿದ್ರೆ ಮತ್ತೆ ನನಗೆ ಗೊತ್ತಾದರೆ ಅದೊಂದು ಎಡವಟ್ಟಾಗುತ್ತೆ. ಹೋಗತ್ತಾ, ಒಳ್ಳೆ ಸಮಸ್ಯೆಗೆ ಸಿಗಾಕೊಂಡಂಗಾಯ್ತು, ಹೋಗತ್ತಾ. ನಾನಂತೂ ಯಾಕಾದ್ರೂ ಪತ್ರ ಬಸಿನೋ ಅನ್ನಿಸ್ತೈತಿ. ಹೆಂಗೋ ಆ ಶ್ರೀದೇವಿ ಮನೆ ಬಿಟ್ಟು ತೊಲಗಿಲು, ನಮ್ಮ ಅಮ್ಮಿಗೂ ನೆಮ್ಮದಿ ನನಗೂ ನೆಮ್ಮದಿ ಅನ್ಕೊಂಡಿದ್ದೆ. ಅವಳು ಯಾವಳ ಲಸ್ಮ ಕಂಬಳ ಬಂದು ಎಲ್ಲ ಹಾಳು ಮಾಡಿಕ್ಕಿದ್ಲು. ಥೂ. ಹೌದು, ಏನಾನ ಒಂದು ಸುಳ್ಳು ಹೇಳಿ ಯಾರ್ದಾದ್ರೂ ನನ್ನ ಫ್ರೆಂಡ್ ಮದುವೆ ಐತಿ ಅಂತ ಹೇಳಿ ಹೋಗೋಣ. ಆದ್ರೆ ಇವತ್ತು ಬರ್ತೀನಿ, ಇಲ್ದಿದ್ರೆ ಇಲ್ಲ ಅಂತ ಹೇಳೋಣ. ಪತ್ರ ಬರ್ದಿದ್ಲು ಅಂತ ಹೇಳೋಣ, ವೆಡ್ಡಿಂಗ್ ಕಾರ್ಡನ್ನು ಪತ್ರದಾಗೆ ಕಳಿಸಿದ್ಲು ಅಂತ ಹೇಳೋಣ ನನ್ನ ಗಂಡಗೆ, ನೋಡೋಣ. ಅಯ್ಯೋ ಬೇಡ ಬೇಡ, ಕಾರ್ಡ್ ಕಳಿಸಿದ್ಲು ಅಂತಂದರೆ ಕಾರ್ಡಲ್ಲಿ ತೋರಿಸು ಅಂತಂದರೆ ಏನು ಮಾಡೋದು, ಏನು ತೋರ್ಸೋದು, ಏನಪ್ಪ ಮಾಡೋದೀಗ? ಹ್ಞೂ ಹೌದು, ಪತ್ರನೂ ಬರ್ದಿಲ್ಲ, ಏನೂ ಇಲ್ಲ. ಒಟ್ಟಿನಲ್ಲಿ ನಾನು ಊರಿಗೆ ಹೋಗಿದ್ನಲ್ಲ ಅವತ್ತು ಹೇಳಿದ್ಲು ಬಾ ಅಂತಾನ. ಹಾಂ, ಅಲ್ಲಿಗೆ ಬಂದಿದ್ಲು ನಮ್ಮೂರಿಗೆ. ಹಾಂ, ಅವಳನ್ನು ಕರಿಯೋಕೆ ಅವಾಗ ಹೇಳಿದ್ಲು, ಹೋಗಿ ಬರ್ತೀನಿ ಅಂತನ ಹೇಳೋಣ. ಹ್ಞೂ ಹ್ಞೂ ಹಂಗೆ ಹೇಳೋಗೋಣ. ಓ, ನಮ್ಮ ಯಜಮಾನ್ರು ಬಂದರು ಅನ್ಸುತ್ತೆ. ಓ ರೀ, ಈಗ ಬಂದ್ರಾ? ಬರ್ರಿ, ಊಟ ಮಾಡ್ತೀರಾ?
ಊಟನಾ? ಬೇಡ ಬೇಡ, ಹೊಟ್ಟೆ ಹಸ್ತಿಲ್ಲ. ನಾನು ಸ್ವಲ್ಪ ನೀರು ಕುಡಿದು ಹೋಗ್ತೀನಿ ಹೊಲ್ತಕ್ಕೆ ಹೋಗಬೇಕು. ಮಧ್ಯಾಹ್ನಕ್ಕೆ ನೀನು ಬುತ್ತಿ ಹೊತ್ಕೊಂಬ. ಹಾಂ.
ಬುತ್ತಿನ? ಅಯ್ಯೋ ರೀ, ನನಗೆ ಇವತ್ತು ಒಂದು ಮದುವೆ ಇದೆ ನನ್ನ ಫ್ರೆಂಡ್ದು, ಇಲ್ಲೇ ಟೌನಲ್ಲಿ ಶಿರಾದಲ್ಲಿ. ಹೋಗಿ ಬರ್ತೀನಿ ಕಣ್ರಿ.
ಹೌದಾ? ಮದುವೆ ಯಾವಾಗ? ಎಲ್ಲಿ ಕರಿಯಕ್ಕೆ ಯಾರು ಬರಲೇ ಇಲ್ಲ ಮತ್ತೆ?
ಅಯ್ಯೋ ರೀ, ಅದು ನಾನು ಊರಿಗೆ ಹೋಗಿದ್ನಲ್ಲ ಅವಾಗ ಕರಿಯಕ್ಕೆ ಬಂದಿಲ್ಲ ನಮ್ಮ ಊರಿಗೆ, ಅಲ್ಲಿಗೆ ನನ್ನ ತವ್ರ ಮನೆಗೆ. ಅಲ್ಲೇ ಕಾರ್ಡ್ ಕೊಟ್ಟು ಕರೆದು ಹೋದ್ಲು. ಇನ್ನೇನು ಬರೋಣ ಬಿಡು ಅಲ್ಲಿಗೆ, ನಿಮ್ಮ ಯಜಮಾನ್ರಿಗೂ ಹೇಳು ಅಂತ ಹೇಳಿದ್ಲು. ನೀವು ಬರ್ತೀರಾ ಮದುವೆಗೆ? ಆ ನಿಮಗೆ ಕೆಲಸ ಐತೆ, ನೀವು ಬರಲ್ಲ ಅಂತ ನನಗೆ ಗೊತ್ತು ಬಿಡಿ, ನಾನು ಒಬ್ಬಳೇ ಹೋಗ್ತೀನಿ, ಪರವಾಗಿಲ್ಲ. ಹಾಂ.
ಹೌದಾ? ನೀನು ಹೋಗ್ಲೇಬೇಕಾ?
ಹೌದು ರೀ, ಹೋಗ್ಲೇಬೇಕು. ಅವಳುನು ನಾನು ತುಂಬಾ ಕ್ಲೋಸ್ ಫ್ರೆಂಡು, ಅದಕ್ಕೇನೆ ನಂಗೂ ಇಲ್ಲಿಗೆ ಬರ್ತೀನಿ, ನಿಮ್ಮ ಯಜಮಾನ್ರು ಕಳಿಸ್ತಾರೋ ಇಲ್ವೋ ಅಂತ ಅಂದ್ಲು. ನಾನೇ ಏನು ಬೇಡ ಬಿಡೆ, ನಾನೆಲ್ಲ ಹೇಳ್ತೀನಿ, ನಮ್ಮ ಯಜಮಾನ್ರು ತುಂಬಾ ಒಳ್ಳೆಯವರು, ಕಳಿಸ್ತಾರೆ, ಹಂಗೆಲ್ಲ ಇಲ್ಲ ಅಂತ ಹೇಳಲ್ಲ ಅಂತ ಅಂದೆ. ಅದಕ್ಕೆ ಆಯ್ತು ಅಂತ ಹೇಳಿದ್ಲು. ಹಾ, ಅದಕ್ಕೆ ಹೋಗಿ ಬರ್ತೀನಿ ಕಣ್ರಿ.
ಯಾವಾಗ ಹೋಗ್ತಾ ಇದೀಯಾ?
ಈಗಲೇ ಹೋಗ್ತೀನಿ.
ಹೌದಾ? ಹ್ಞೂ, ಸರಿ ಆಯಿತು, ಹೋಗಿ. ಯಾವಾಗ ಬರ್ತೀಯಾ? ಸಾಯಂಕಾಲ ಬರ್ತೀಯಾ ಅಥವಾ ಬೆಳಗ್ಗೆ ಬರ್ತೀಯೋ?
ನೋಡ್ತೀನಿ, ಏನಾದರೂ ಆದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಬರೋದಾದ್ರೆ ಬರ್ತೀನಿ, ಇಲ್ಲ ಬೆಳಗ್ಗೆ ಮುಹೂರ್ತ ಮುಗಿಸ್ಕೊಂಡು ಬರ್ತೀನಿ. ಹಾ, ನಾನೇನಲ್ಲೇನು ಜಾಸ್ತಿ ಇರಲ್ಲ, ಹೋಗಿ ಮಾತಾಡ್ಸ್ಕೊಂಬೋದು, ಗಿಫ್ಟ್ ಕೊಡೋದು, ಬರೋದು ಅಷ್ಟೇನೆ. ಹಾ.
ಹೌದಾ? ಸರಿ ಆಯಿತು, ಹೋಗ್ಬಾ. ಹಾಂ.
<laughs> ಸರಿ ಆಯ್ತು ಕಣ್ರಿ, ನೀವು ತುಂಬಾ ಒಳ್ಳೆಯವರು. ಕೇಳಿದ ತಕ್ಷಣ ಕಳಿಸ್ತೀರಾ. ನನ್ನ ಫ್ರೆಂಡು ಹಂಗೆ ಅಂದ್ಲು, ನಿಮ್ಮ ಯಜಮಾನ್ರು ತುಂಬಾ ಒಳ್ಳೆಯವರಂತೆ, ನೀನು ತುಂಬಾ ಲಕ್ಕಿ ಅಂತ ಹೇಳಿದ್ಲು ಕಣ್ರಿ.
ಸರಿ ಆಯಿತು, ಹೋಗು, ಜಾಸ್ತಿ ಹೊಗಳಬೇಡ.
ಹೆಂಗೋ ಸದ್ಯ ಏನು ಅನುಮಾನ ಬರ್ಲಿಲ್ವಲ್ಲ. ಹೋಗ್ಬಿಟ್ಟು ನಮ್ಮ ಮಾವನಿಗೆ ಹೇಳ್ಬೇಕು. ಹೇಳಿದ್ರೆ ಅವರೇ ಕರ್ಕೊಂಡೋಗಿ ನಮ್ಮ ಅಪ್ಪಗೂ ನಮ್ಮ ಅಣ್ಣಗೂ ಎಲ್ಲನ ಏನೋ ಆಗಿದ್ದಾಗೋಯ್ತು, ಕ್ಷಮಿಸ್ಬಿಡ್ರಿ ಅಂತನ ಹೇಳ್ತಾ ಇರ್ತಿ ನಮ್ಮ ಮಾವ. ಹೆಂಗೋ ಸದ್ಯ ನಮ್ಮಮ್ಮಯ್ಯನ ಬಚಾವ್ ಮಾಡ್ದಲ್ಲ. ನಮ್ಮ ಅಮ್ಮಯ್ಯನ ಈ ಥರ ಎಲ್ಲ ಹೇಳಿದ್ದು, ನಮ್ಮ ಅಮ್ಮಯ್ಯಗೂ ಈ ವಿಷಯ ಗೊತ್ತು ಅಂದಿದ್ರೆ ನಮ್ಮ ಅಮ್ಮಯ್ಯನು ಎಲ್ಲಿ ಮನೆ ಬಿಟ್ಟು ಕಳ್ಸೋದೋ ಏನೋ ನಮ್ಮ ಅಪ್ಪಯ್ಯ. ಸದ್ಯ ಗೊತ್ತಾಗ್ಲಿಲ್ವಲ್ಲ, ಅದೇ ನಮ್ಮ ಪುಣ್ಯ. ರೀ, ನಾನು ಹೋಗಿ ಬರ್ತೀನಿ.
ಆಯಿತು, ಹುಷಾರಾಗಿ ಹೋಗು.
ಈ ಶಿಲ್ಪಿ ಮತ್ತೆ ರಾಣಿ, ಆ ರಾಣಿ ತವ್ರ ಮನೆಗೆ ಅದೇನು ಕಿತಾಪತಿ ಮಾಡ್ಯವ್ರೆ ಏನು ಅಂತ ಗೊತ್ತಾಗ್ಲಿಲ್ವಲ್ಲ. ಏನೋ ಮಾಡಬಾರ್ದು ಮಾಡ್ಯವ್ರೆ. ಅದಕ್ಕೆ ಮತ್ತೆ ರಾಣಿ ರಣ್ಣಯ್ಯ ಉಗ್ದು ಎಳ್ಕೊಂಡು ಹೋಗಿದ್ದು ಇವಳ ಶಿಲ್ಪಿನ. ಈಗ ನೋಡಿರಿ, ಏನೋ ಊಟಕ್ಕೆ ಕರ್ದಿದ್ರು, ಅದಕ್ಕೆ ಕರ್ದಿದ್ರು, ಇದನ್ನ ಕರ್ದಿದ್ರು ಅಂತನ ಸುಳ್ಳು ಹೇಳ್ತಾಳೆ. ಹಾ, ರಾಣಿ ಸಿಕ್ಕಿದ್ರೆ ಅವಳು ಕೇಳಿದ್ರೆ ಗೊತ್ತಾಗದ, ಅವಳೇನೋ ನಿಜ ಹೇಳ್ತಾಳ? ಹಾ ಹಾ, ಅವಳಂತೂ ಹೇಳಲ್ಲ. ಅದೇನೋ ಹೇಳ್ತಾರಲ್ಲ ಗಾದೆನ, ಆಗ್ಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ಇವಳು ಅವಳೇನು ಒಂದೇನೆ. ಹಾ, ಅವಳಂತೂ ನಿಜ ಹೇಳಲ್ಲ. ನೋಡೋಣ ಇರು, ಸುಮ್ಮನೆ ನಾನೇನೆ ರಾಣಿಗೆ ಶಿಲ್ಪ ಎಲ್ಲ ನಿಜ ಹೇಳ್ಬಿಟ್ಟವಳೆ ಅಂತ ಹೇಳಿದ್ರೆ ಏನ ಅಂತಾಳೆ ಅವಳು, ಮಕ ಹೆಂಗಾಗುತ್ತೆ ಅಂತ ನೋಡೋಣ, ಅದ್ರಾಗೆ ಗೊತ್ತಾಗುತ್ತೆ. ಹ್ಮ್, ಹೌದು, ರಾಣಿನೇ ಬರ್ತಾ ಇದ್ದಾಳೆ, ಎಲ್ಗೋ ಹೋಗ್ತಾ ಇದ್ದಾಳೆ ಅನ್ಸುತ್ತೆ. ಬ್ಯಾಗ್ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾಳು? ಇನ್ನು ಮೊನ್ನೇನು ಬಂದೇವಳೆ ತವ್ರ ಮನೆಯಿಂದನ, ಈಗ ಅಲ್ಲೇನೆ ಬ್ಯಾಗ್ ಹಿಡ್ಕೊಂಡು ಎಲ್ಲಿಗೋ ಹೋಗ್ತಾ ಇದ್ದಾಳೆ. ಯಾಕೆ ಮನೆ ಅಳ್ಸಿ ಹೇಳಿ ಅಲ್ಕಿಸ್ಕೊಂಡು ನನ್ನೇ ನೋಡ್ತಾ ಇದ್ದಾಳೆ ದುರ್ಗುಟ್ಕೊಂಡು. ಹಾ, ಯಾಕನಾಗ್ಲಿ ನನಗೇನಂತೆ, ಮಾತಾಡ್ಸೋದೇ ಬೇಡ, ಮಾತಾಡ್ಸಿರೆ ನಮಗೆ ಅಪಾಯ. ಇಂಥವಳನ್ನ ಮಾತಾಡ್ಸಿರೆ. ಓ ಓ ಓ ಓ, ಒಳ್ಡೇನ್ ಒಳ್ಡೇನ್. ಏನೇ ರಾಣಿ, ನೋಡಿರು ನೋಡ್ದಳಂಗೆ ಹೋಗ್ತಾ ಇದ್ಯಾ? ಏನ್ ಸಮಾಚಾರ? ಯಾಕೆ ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲೂ ಇಲ್ಲ, ಇಲ್ಲೇ ಏನೋ ಸ್ವಲ್ಪ ಕೆಲಸ ಇತ್ತು, ಹೋಗ್ತಾ ಇದ್ದೀನಿ. ನಿನಗೆ ಯಾಕೆ? ಸುಮ್ಮನೆ ಹೋಗು, ನಿನ್ ಕೆಲಸ ನೀನು ನೋಡ್ಕೊಂಡು. ಹಾ, ಅಲ್ಲ, ಹೋಗ್ತೀನಿ ಹೋಗ್ತೀನಿ. ನೀನು ಶಿಲ್ಪನು ಸೇರ್ಕೊಂಡು ನಿನ್ ತವ್ರ ಮನೆಗೆ ಏನ್ ಕಿತಾಪತಿ ಮಾಡಿದ್ರಮ್ಮ? ಹಂಗೆ ಉಗ್ಗುದು ಕಳಿಸಿದ್ರಂತೆ. ಹಾ, ಅಯ್ಯಯ್ಯಪ್ಪ, ತವ್ರ ಮನೆಗೇನೆ ಇಂಥ ದ್ರೋಹ ಬಗಿಬಾರ್ದಾಗಿತ್ತು ಬಿಡು ನೀವಿಬ್ರು ಸೇರ್ಕೊಂಡು. ಅಲ್ಲ, ಶಿಲ್ಪನ್ಗಂತೂ ಇಲ್ಲ, ನಿನಗಾದ್ರೂ ಬೇಡವಾ? ಹಂಗೆಲ್ಲ ಮಾಡಬಾರ್ದು ಅಂತನಾ?
ಅಂದ್ರೆ ಈ ಶಿಲ್ಪ ಈ ಸೇಳಿಗೆ ಎಲ್ಲ ಇರೋ ವಿಷಯ ಎಲ್ಲ ಹೇಳಿದಾಳ. ಏನಪ್ಪ ಇದು? ಯಾರ ತಗೋ ಹೇಳಲ್ಲ, ನೀನು ಹೇಳ್ಬೇಡ ಅಂತ ಹೇಳಿದ್ಲು. ಈಗ ನೋಡಿರಿ ಈ ಸೇಳಿ ಹತ್ರ ಹೇಳೋಳಲ್ಲ, ಅವಳಿಗೇನ್ ಬುದ್ಧಿದ್ದೆ ಐತೋ ಇಲ್ವೋ? ಏನೇ ರಾಣಿ, ನಿನ್ ತವ್ರ ಮನೆಗೆ ನೀನು ಇಂಥ ದ್ರೋಹ ಬಗಿತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ಥೂ. ಅಲ್ಲ, ಕೆಲವ್ರಿಗೆ ತವ್ರ ಮನೆನೇ ಇರಲ್ಲ ಶಿಲ್ಪ ಮತ್ತೆ ನನ್ನಂತವ್ರಿಗೆ. ಅದ್ ಬಿಟ್ಬಿಟ್ಟು ನೀನ್ ತವ್ರ ಮನೆಗೇನೆ ನೀನ್ ಇಂಥ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತಾ? ಥೂ, ಅಯ್ಯಯ್ಯೋ, ಶಿಲ್ಪನ್ ಮಾತು ಕೇಳಿ ನೀನ್ ಇಂಥ ಕೆಲಸ ಮಾಡಬಾರ್ದಾಗಿತ್ತು ಬಿಡೆ ರಾಣಿ. ಹಾ, ನಾನು ಏನೋ ಅನ್ಕೊಂಡಿದ್ದೆ, ನೀನು ಶಿಲ್ಪನ್ ಮಾತು ಕೇಳಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀನು ಅವಳ ಮಾತು ಕೇಳ್ಕೊಂಡು ಅವಳು ನೀನು ಸೇರ್ಕೊಂಡು ಇಂಥದ್ ಮಾಡ್ಕೊಂಡಿದಿರಲ್ಲ. ಅಯ್ಯಯ್ಯೋ, ಏನ್ ಹೇಳ್ಬೇಕು ಹೇಳು ನಿಮ್ ಬುದ್ಧಿಗೆ? ಹಾ, ಏ ಸಳಿ, ನಾವೇನೇ ಮಾಡಿದೀವಿ ನನ್ನ ತವ್ರ ಮನೆಗೆ? ನಾವೇನು ಮಾಡಿಲ್ಲ, ಸುಮ್ಮನೆ ಮುಚ್ಕೊಂಡು ಹೋಗತ್ ಕಲ್ತ. ಹಾ, ನೀನ್ ಸುಮ್ಮನೆ ಇಲ್ದೇ ಇರೋದೇನೇನೋ ಮಾತಾಡ್ಬೇಡ ಇಲ್ಲಿ. ನಾನೇನ್ ಇಲ್ದೇ ಇರೋದೇನು ಮಾತಾಡಿಲ್ಲಮ್ಮ, ನೀವೇನ್ ಮಾಡಿದಿರೋ ಅದನ್ನ ನಾ ಹೇಳ್ತಾ ಇದ್ದೀನಿ. ಹಾ, ಶಿಲ್ಪನೇ ಎಲ್ಲ ಹೇಳಿದ್ಲು ನಿನ್ ತವ್ರ ಮನೆಗೆ ಏನೇನಾಯ್ತು ಏನು ಅಂತಾನ. ಹಾ, <laughs> ಹೋಗಿ ಹೋಗಿನ ಅಂತ ಕೆಲಸ ಮಾಡಿದಿರಲ್ಲ ನೀವು. ಅಯ್ಯಯ್ಯೋ. ಯಾರ್ ಶಿಲ್ಪಿ, ಹೇಳ್ಬೇಡ ಅಂತಂದ್ರೆ ಈ ಸೇಳಿತಾಗ ಎಲ್ಲ ಹೇಳಿದೀನಿ. ಹಾ, ನನ್ನ ಮಾನ ಮರ್ಯಾದೆ ತೆಗಿಯಕ್ಕೆ ಹುಟ್ಟಿದ್ದೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಲೌಡಿಗೆ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾಳ? ಹೋಗಿ ನನ್ನ ಗಂಡನ್ ತಗೋ, ಅತ್ತೆ ತಗೋ, ಎಲ್ಲಾರ ತಗೋ ಡಂಗೂರ ಸಾರ್ತಾಳೆ, ಹಿಂಗ್ ಮಾಡ್ಯಾಳಂತೆ ನಿನ್ ಸಸಿ ಅಂತಾನ. ಅಯ್ಯಯ್ಯೋ, ಮೊದ್ಲು ಹೋಗಿ ಶಿಲ್ಪ ನಮ್ಮ ಅಕ್ಕುಗಿಬೇಕು ಇರು, ಊರ್ಗೆ ಹೋಗೋದಂಗಿರ್ಲಿ. ಈ ಮೊದ್ಲು ನನ್ನ ಗಂಡಗೂ ನಮ್ಮ ಅತ್ತೆಗೂ ಗೊತ್ತಾಗ್ಬಾರ್ದು. ನಿಮ್ ಶಿಲ್ಪಿ ಅನ್ನೋಳ ಮಕ್ಕುಗಿತೀನಿ ಇರು ಹೋಗಿ. ಏ ರಾಣಿ, ಏನೈತೆ? ಯಾಕೆ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಏನೋ ಗೊಣಿಕೆಂತ ಇದ್ಯಾ? ಹಾ, ಹೇಳು, ಯಾಕೆ ಹಿಂಗ್ ಮಾಡಿರಿ? ಅದು ಸೆಳಿ, ಏನು ಅಂತ ಹೇಳೋದು, ನನಗೆ ಆ ಥರ ಮಾಡುವಂಥ ಉದ್ದೇಶ ಇರಲಿಲ್ಲ. ಆದರೆ ನಮ್ಮ ಅಮ್ಮಿಗೂ ನನಗೂ ಅಷ್ಟೆಲ್ಲ ತೊಂದರೆ ಆಯ್ತಲ್ಲ, ಅದಕ್ಕೆ ಹಂಗೆ ಮಾಡ್ಬೇಕಾಯ್ತು ನಾನು. ದಯವಿಟ್ಟು ಇದನ್ನ ನನ್ನ ಅತ್ತೆ ತಗೋ, ನನ್ನ ಗಂಡನ ತಗೋ ಹೇಳಕ್ ಹೋಗ್ಬೇಡ ಪ್ಲೀಸ್. ದಯವಿಟ್ಟು ಹೇಳ್ಬೇಡ ಕಣೆ. ಬರ್ತೀನಿ ನಾನು. ಶಿಲ್ಪ ಮಂತಾಗಿದ್ಲಾ? ಹ್ಞೂ, ಇದ್ಲು ಮಂತಾಗೆ. ಈಗ ನಾನು ಬಂದ್ಲಪ್ಪ, ಯಾಕೆ ಬಂದ್ಲ ಏನೋ ಗೊತ್ತಿಲ್ಲ. ಅಲ್ವೇ ರಾಣಿ? ಏನು ಕೇಳಬೇಡ, ದಯವಿಟ್ಟು ನೀನು ನನ್ನ ಗಂಡನ್ ತಗಾಗ್ಲಿ ನಮ್ಮ ಅತ್ತೆ ತಗಾಗ್ಲಿ ಈ ಊರಾಗೆ ಯಾರ ಹತ್ರನೂ ಈ ವಿಷಯ ನಿನಗೆ ನೀನು ಹೇಳಕ್ ಹೋಗ್ಬೇಡ ಕಣೆ ಸೇಳಿ, ದಯವಿಟ್ಟು ನಿನ್ ಕೈ ಮುಗಿತೀನಿ. ರಾಣಿ, ರಾಣಿ ನಿಂತ್ಕೊಳ್ಳೆ. ಫಸ್ಟು ಶಿಲ್ಪನ್ ಮಕ್ಕೋಗಿಬೇಕು. ಅಂದ್ರೆ ಏನೋ ಕಿತಾಪತಿ ಮಾಡ್ಯವಳೆ ರಾಣಿ ತವ್ರ ಮನೆಗೆ ಈ ಶಿಲ್ಪನ್ ಜೊತೆಗೆ ಸೇರ್ಕೊಂಡು ನಂಗಾಯ್ತು. ಸುಮ್ಮನೆ ನಾನದಲ್ಲಿ ಹಿಂಗೆ ಹೇಳೋಣದಲ್ಲಿ ಏನಂತಾಳೆ ಅಂತಾನಂದ್ರೆ ಇವಳು ನಿಜವಾಗ್ಲೂ ಒಪ್ಕೊಂಡೇ ಬಿಟ್ಲು. ಹಂಗಾದ್ರೆ ಶಿಲ್ಪಿ ಹೇಳಿದ್ದೆಲ್ಲನ ರೀಲ್ ಒಮ್ಮಂಗಾಯ್ತು. ನಮ್ಮ ಹತ್ರನೇ ರೈಲ್ ಬಿಟ್ಟವಳೆ ಆ ಶಿಲ್ಪಿ. ಹಾ, ಮಾಡಬಾರ್ದು ಕೆಲಸ ಮಾಡಿ ಊಟಕ್ಕೆ ಕರೆದಿದ್ರು, ಅದು ಸರ್ಪ್ರೈಸು ಪರ್ಪ್ರೈಸು ಅಂತಾನ ಸುಳ್ಳು ಸುಳ್ಳು ಹೇಳವಳೆ. ಹಾ <laughs> ರಾಣಿ, ಹೋಗು ಹೋಗು. ಈಗ ಶಿಲ್ಪನ ಸರಿಯಾ ಮಕ್ಕುಗಿತಿರ್ತಾಳೆ, ನೋಡೋಣ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.